ಈ ದೇವಸ್ಥಾನದಲ್ಲಿ ತುಂಬಾನೇ ಮುಖ್ಯವಾಗಿ ಹೇಳ್ಬೇಕಂದ್ರೆ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ವಿಶೇಷವಾದ ಪೂಜೆಗಳನ್ನ ನಡೆಯುತ್ತೆ ಅಂತ ನಾನು ಹೇಳ್ದೆ. ಈಗ ತಾಯಿಗೆ ವಿಶೇಷ ಅಲಂಕಾರ ಕೂಡ ಆಗಿದೆ. ಈ ದಿನ ವಿಶೇಷವಾದಂತ ಪೂಜೆ ಕೂಡ ನಡೆಯುತ್ತೆ. ಇದೇ ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು. ಅಂಡ್ ಇಷ್ಟು ಕಾಯಿ ಕಟ್ಟೋದನ್ನ ನೋಡಿದ್ಮೇಲೆ ನನ್ಗನ್ಸಿದ್ದು, ಇಷ್ಟೊಂದ್ ಕಾಯಿ ಇದೆ ಅಂದ್ರೆ, ಇಷ್ಟು ಜನ ನಂಬಿದಾರೆ ಅಂದ್ರೆ ನಂಬ್ದವ್ರ ಕೈ ಆ ತಾಯಿ ಖಂಡಿತವಾಗ್ಲೂ ಕೈ ಬಿಡೋದೇ ಇಲ್ಲ. ನನ್ ಕೈನೂ ಬಿಡ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಸಂಕಲ್ಪ ಮಾಡಿ ಕೈ ಕಾಯಿ ಕಟ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ಕಾರ.
ಆ, ಇವ್ರ ಬಗ್ಗೆ ನಾನು ನಿಮಗೆ ಜಾಸ್ತಿ ಇಂಟ್ರೋ ಕೊಡೋದೇ ಬೇಡ, ಇವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ. ಜ್ಯೋತಿರಾಜ್ ಸರ್ ಅಲಿಯಾಸ್ ಕೋತಿರಾಜ್ ಸರ್. ಚಿತ್ರದುರ್ಗದಲ್ಲಿ ಇವ್ರನ್ನ ಆಲ್ಮೋಸ್ಟ್ ಯಾರು ಚಿತ್ರದುರ್ಗಕ್ಕೆ ಹೋಗಿರ್ತೀರಾ ಪಕ್ಕ ಗೊತ್ತಿರ್ತಾರೆ. ಅಂಡ್ ಇವ್ರನ್ನ ನಿಜವಾಗ್ಲೂ ಇವರ ಒಂದು ಸಾಧನೆ ಕೇಳಿದ್ರೆ ಮೈ ಝುಮ್ ಅನ್ನತ್ತೆ. ಸರ್, ಫಸ್ಟ್ ಆಫ್ ಆಲ್ ಜೀವನದ ಮೇಲೆ ಆಸೆ ಇಲ್ದೇ ಇರೋರು ಮಾತ್ರ ನಿಮ್ ತರ ಸಾಧನೆ ಮಾಡಕ್ ಸಾಧ್ಯ ಅಂತ ನಾನ್ ಅಂದ್ಕೊಳ್ತೀನಿ ಸರ್. ತಪ್ಪೋ ಸರಿನೋ ಗೊತ್ತಿಲ್ಲ, ಬಟ್ ನಿಮ್ದು ಸಾಕಷ್ಟು ವಿಡಿಯೋಸ್ ನೋಡಿದೀನಿ. ಹಾಗೆ ನಿಮ್ದು ಕೆಲವೊಂದಷ್ಟು ಆ ನೀವು ಮಾಡಿರ್ತಕ್ಕಂತ ಸಾಧನೆಗಳ ಬಗ್ಗೆನೂ ಕೇಳಿದ್ದೀನಿ, ಇನ್ಸಿಡೆಂಟ್ಗಳ ಬಗ್ಗೆನೂ ಕೇಳಿದೀನಿ, ಭಯಾನಕವಾಗೇ ಇದೆ. ಅದೆಲ್ಲದನ್ನು ನಾವು ಮಾತಾಡೋಕ್ ಮುಂಚೆ ನಿಮ್ಮ ಹಿನ್ನೆಲೆನ ನಮ್ ಜೊತೆ ಹಂಚ್ಕೊಳ್ಬೋದಾ?
ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್, ಅಂದ್ರೆ ಬಂಡೆ ಅಥವಾ ಸಾಹಸ ಕ್ರೀಡಾಪಟು. ನಾನು ಮೊದಲನೇ ಸರಿ ಅನಾಥವಾಗಿ ಬದುಕಿದವನು. ಈ ಕಡೆ ಹೆಂಗ್ ಬಂದೆ ಏನು ಗೊತ್ತಿಲ್ಲ. ಯಾವ್ದು ದೇವಿ ಶಕ್ತಿ ಇಲ್ಲದೆ ನಮಗೆ ಈ ಕಡೆ ಎಲ್ಲ ಬರಕಾಗಲ್ಲ. ನಾವು ಹುಟ್ಟಿದ ತಮಿಳ್ನಾಡು. ನನಗೆ ವಯಸ್ಸು ಮೂರಿದ್ದಾಗ ಜಾತ್ರೆಯಲ್ಲಿ ಮಿಸ್ ಆಗಿ ಕರ್ನಾಟಕ ಬಂದವನು. ನನಗೆ ಆಮೇಲೆ ಅಪ್ಪ ಅಮ್ಮ ಎಲ್ಲ ಸಿಕ್ಕಿದ, ಅನಾಥವಾಗಿ ಬದುಕಿದವನು. ಆದ್ರೆ ಈ ದೇವ್ರುಗಳನ್ನ ನಾನು ಕೋಟೆಯಲ್ಲಿ ಏಕನಾಥೇಶ್ವರಿನ ತುಂಬಾ ನಂಬ್ತೀನಿ. ಅದರದೇ ಪ್ರತಿರೂಪನೇ ಈಕಿನ ಈ ದೇವ್ರನು. ನಮಗೆ ದೇವ್ರ ಮೇಲೆ ತುಂಬಾ ಭಕ್ತಿ ಇರುತ್ತೆ ನನಗೆ. ಹಂಗಾಗಿ ಜೋಗ್ ಫಾಲ್ಸ್ ಅಲ್ಲಿ ಎಲ್ಲ ನಾನು ಕೆರೆಯಲ್ಲಿ ಯಾರು ಬಿದ್ರೆ ಕಾಪಾಡಕ್ ಹೋಗ್ತೀನಿ. ಹಂಗೆ ಜೋಗ್ ಫಾಲ್ಸ್ ಅಲ್ಲಿ ಯಾರನ್ನೋ ಕಾಪಾಡಕ್ ಹೋಗಿ ಬಿದ್ದ್ಬಿಟ್ಟಿದೆ. ಬಿದ್ದು ಅಲ್ಲೇ ಸಿಕ್ಕೊಂಡ್ಬಿಟ್ಟಿದೆ. ಸಿಕ್ಕೊಂಡು ನನ್ನ ಸೊಂಟ ಗಿಂಟೆಲ್ಲ ಮುರಿದು ಅಲ್ಲೇ ಸಿಕ್ಕೊಂಡು ಮೂರ್ ದಿವಸ ಆದ್ಮೇಲೆ ನಾನೇ ಎದ್ದು ಬಂದೆ. ಎದ್ದು ಬಂದು ಬೆ- ಒಂದ್ ವರ್ಷ ಬೆಡ್ ರೆಸ್ಟ್ ತಗೊಂಡು ಈಗ ರೆಡಿ ಆಗಿ ನನಗೆ ಇಪ್ಪತ್ತೊಂಬತ್ತು ಫ್ರಾಕ್ಚರ್ ಆಯ್ತು, ಹನ್ನೊಂದು ಆಪರೇಷನ್, ನಾಲ್ಕು ರಾಡು ಎಲ್ಲ ಮುರಿದು ಈಗೀಗ ಸತ್ತು ರಿಕವರಿ ಆಯಿನಿ. ನಾನು ದೇವಸ್ಥಾನಗಳನ್ನ ತುಂಬಾ ನಂಬ್ತೀನಿ. ಯಾಕಂದ್ರೆ ಕಲ್ಲು ಗುಡಿ ಅನ್ನಂದ್ರೆ ನನಗೆ ತುಂಬಾ ಅಭಿಮಾನ. ಹಂಗಾಗಿ ಯಾರೋ ಒಬ್ರು ಹೇಳಿದ್ರು, ಇಲ್ಲಿ ದೇವಿ ಹತ್ರ ಇವತ್ತು ಅಮಾವಾಸ್ಯೆ ಹೋಗ್ಬೇಕು, ಹೋಯ್ ಬಾ ಅಂದ್ರು. ಈ ನನಗೆ ಇಲ್ಲಿ ಬರ್ತಾ ಬರ್ತಾ ಹೇಳಿದ್ರು, ಯಾವ್ದೋ ಈ ದೇವಿ ಎಲ್ಲಾರನು ಕರ್ಸ್ಕೊಳ್ಳಲ್ಲ, ಆ ಮನಸ್ ಮಾ ಆ ದೇವ್ರು ಮನಸ್ ಮಾಡಿದ್ರೆ ಮಾತ್ರ ನಿನ್ ಕರ್ಸ್ಕೊಳಕ್ ಸಾಧ್ಯ ಅಂದ್ರು. ಅದು ಇವತ್ತೇ ನಾನು ಮೊದಲನೇ ಸರಿ ಇಲ್ಲಿ ಕಾಲಿಟ್ಟದ್ದು. ಅದು ಅಮಾವಾಸ್ಯೆ ದಿವಸ ಇವತ್ತು ಬಂದು ನನಗೆ ಹೋಮ ಪೂಜೆ ಮಾಡಿ ನೀವೆಲ್ಲ ನೋಡಿರ್ಬೋದು. ಏನೋ ಮನಸ್ಸಿಗೆ ತೃಪ್ತಿ, ಇನ್ನೋ ಏನೋ ದೊಡ್ಡ ಏನೋ ದೊಡ್ಡ ಅಚೀವ್ಮೆಂಟ್ ಮಾಡಿದಂಗ ಒಂದು ಖುಷಿ, ಮನಸ್ಸಿಗೆ ಸಮಾಧಾನ ಆಯ್ತು. ನನಗೂ ಕೂಡ ತುಂಬಾ ಇದಾಯ್ತು. ಮತ್ತೆ ಎಲ್ಲಾರು ಕೋತಿರಾಜ್ ಅಂದ್ರೆ ಸೊಂಟ ಮುರಿತತೆ, ಕಾಲ್ ಮುರಿತತೆ, ಕೈ ಮುರಿತತೆ ಅಂತಾರೆ. ಎಂದು ಮನಸ್ಸು ಮುರ್ಕೊಂಡಿಲ್ಲ. ಆ ದೇವಿ ನನಗೆ ಹೆಂಗೋ ಒಂದು ನಮ್ಗೆ ನಮ್ಮ ದೇವರುಗಳು ಒಂದು ಶಕ್ತಿ ಇಲ್ಲದೆ ಯಾರು ಏನು ಮಾಡಕ್ಕಾಗಲ್ಲ. ಹಂಗಾಗಿ ಆ ದೇವ್ರ ಶಕ್ತಿಯಿಂದ ಹಿಂಗ್ ಮಾಡ್ತಾ ಇದೀನಿ. ಇವತ್ತು ಕೂಡ ದೇವರು ಇಲ್ಲಿ ಕರೆಸ್ಕೊಂಡು ಈ ಹೋಮ ಪೂಜೆ ಮಾಡಿ ನನಗೊಂದು ನಿಜವಲ್ಲ, ನಾನು ಎಲ್ಲೆಲ್ಲಿ ದೇವಸ್ಥಾನಗಳಿಗೆಲ್ಲ ಹೋಗಿನಿ, ನಮ್ಗೆ ಹೋಮ ಪೂಜೆ ಅಂತ ಇಷ್ಟು ಹತ್ರದಲ್ಲಿ ಕುತ್ರಿಸ್ಕೊಂಡು ನಮ್ಗೆ ನಮಗೆ ತಲೆ ಮೇಲೆ ಕೈ ಇಟ್ಟು ಪೂಜೆ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳ್ಕೊಳ್ಳೋದು ನಾನು ಎಲ್ಲೂ ನೋಡಿಲ್ಲ, ಇಲ್ಲೇ ನೋಡಿರೋದು. ತುಂಬಾ ಮ- ಏನೋ ಮನಸ್ಸಿಗೆ ತೃಪ್ತಿ ಆಯ್ತು ನನಗೆ ಇಲ್ಲಿ ಬಂದು ಇದ್ ಮಾಡಿದಕ್ಕೆ. ಮತ್ತೆ ಈ ದೇವಸ್ಥಾನ ಮತ್ತೆ ನಮ್ಮ ಪೂಜಾರಿಗಳು ಮತ್ತೆ ಇಲ್ಲಿರೋರು ಎಲ್ಲಾ ದೇವಿ ಎಲ್ಲರಿಗೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ಬೇಕು. ನನಗೆ ಆಶೀರ್ವಾದ ಮಾಡಿ ಇನ್ನೂ ಉನ್ನತ ಸಾಧನೆ ಮಾಡು ಮಗನೇ ಅಂತ ನನಗೆ ಆಶೀರ್ವಾದ ಮಾಡ್ತಿದಾರೆ. ನನ್ನ ಜೀವ ಇರೋ ತನಕ ನಮ್ಮ ಊರಿಗೆ ನಮ್ಮ ದೇಶಕ್ಕೆ ಒಂದೇ ಒಂದು ಒಳ್ಳೆ ಹೆಸರು ತಂದು ಕೊಡ್ತಾನೆ ಇರ್ಬೇಕು ಅನ್ನೋದು ನನ್ನ ಆಸೆ. ಹ್ಮ್, ಮತ್ತೆ ನಮ್ಮ ಮೀಡಿಯಾದವರು ನೀವು ನೀವಿಲ್ದೆ ನಾನು ಇವತ್ತು ಈ ಜನಗಳ ಮುಂದೆ ಗೊತ್ತು, ನಾನು ಎಲ್ಲೆಲ್ಲಿ ಹೋಗ್ತೀನಿ, ತಪ್ಪು ಮಾಡ್ತೀನ ಸರಿ ಮಾಡ್ತೀನ ಅಂತ ನನಗೆ ಬುದ್ಧಿ ಹೇಳೋದು ಮೀಡಿಯಾದವ್ರೆ. ಆದ್ರೆ ನಮ್ಮ ಮೀಡಿಯಾ ಮೂಲಕ ನನಗೆ ಇದನ್ನ ಹೇಳೋದು ಒಂದೇ, ನಮ್ಮ ಪುಣ್ಯ ಸ್ಥಳ ಸುಮ್ನೆ ದೇವ್ರು ಅಂದ್ರೆ ಸುಮ್ ಸುಮ್ನೆ ಒಂದ್ ಜಾಗದಲ್ಲಿ ಇರಲ್ಲ. ಹಂಗಾಗಿ ನಮ್ಮ ದೇವಸ್ಥಾನಗಳನ್ನ ಎಲ್ಲಾರು ನೀವು ಆಚರಿಸಿ ಬಂದು ಪೂಜೆ ಮಾಡಿ. ಆ, ಇಲ್ಲಿ ಬಂದು ನೀವು ನಾನ್ ಬಂದಂಗ ನೀವು ಒಂದ್ಸರಿ ಬಂದು ಹೋಗಿ ನಿಮಗೆ ಗೊತ್ತಾಗುತ್ತೆ. ಹೇಳಿದ್ರೆ ಅರ್ಥ ಆಗಲ್ಲ ಇದು. ಬಂದು ಹೋಗಿ ಒಂದ್ಸರಿ ಬಂದು ದೇವಿನ ಏನಂತ ನೋಡ್ಕೊಂಡು ಹೋಗಿ. ನಿಜವಾಗ್ಲೂ ಇದೇನೋ ಒಂದು ಕಾಲಿಟ್ಟಟ್ಟಿಗೆ ಏನೋ ಒಂದು ಸಮಾಧಾನ, ಇಷ್ಟು ಸಮಾಧಾನ ಜೋಗ್ ಫಾಲ್ಸಲ್ಲಿ ಬಿದ್ದು ಹತ್ತಿ ಬಂದಾಗ ಕೂಡ ನನಗಾಗಿಲ್ಲ. ಆದ್ರೆ ಇಲ್ಲಿಗೆ ಬಂದು ಏನೋ ಮನಸ್ಸು ತೃಪ್ತಿ ಅಂತ ಮಾತಿನಲ್ಲಿ ಹೇಳಕ್ ಆಗಲ್ಲ. ಜೈ ತಾಯಿ, ಜೈ ತಾಯಿ.